ನಮಸ್ಕಾರ. Samyukta Karnataka ಡಿಜಿಟಲ್ ಮೀಡಿಯಾ ಅರ್ಪಿಸುವ ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ದೇವಸ್ಥಾನಗಳಿಗೇನು ಕೊರತೆ ಇಲ್ಲ. ಗಲ್ಲಿ ಗಲ್ಲಿಗಳಲ್ಲೂ ಪೂಜಿಸಲ್ಪಡುವಂಥ ದೇವಸ್ಥಾನಗಳ ಪೈಕಿ ವಿಜಯನಗರದ ವಾಟರ್ ಟ್ಯಾಂಕ್ ಬಳಿ ಇರುವಂಥ ಬಲಮುರಿ ಶ್ರೀ ಗಣೇಶ ದೇವಸ್ಥಾನವು ಕೂಡ ಒಂದು. ಹಾಗಾದರೆ ಈ ದೇವಸ್ಥಾನದ ಮಹತ್ವ ಎಂಥದ್ದು ಮತ್ತು ಮಹಿಮೆ ಎಂಥದ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಈ ದೇವಸ್ಥಾನದ ಪುಟ್ಟದಾಗಿದ್ದರೂ ಕೂಡ ಇದರ ಕೀರ್ತಿ ಮಾತ್ರ ದೊಡ್ಡದಾಗಿದೆ ಅಂತ ಹೇಳಲಾಗಿದೆ. ಹಾಗಾದರೆ ಏನಿದರ ವಿಶೇಷತೆ, ಬನ್ನಿ ನೋಡುವ.
ಒಂದು ಪ್ರದಕ್ಷಿಣೆಗೆ ಒಂದು ಗರಿಕೆ ಸಲ್ಲಿಸ್ತಾ ಇರಬೇಕು. 21 ಗರಿಕೆಯನ್ನು ಎಣ್ಸಿಟ್ಕೋಬೇಕು. ಅದು ಒಂದು ಪ್ರದಕ್ಷಿಣೆಗೆ ಒಂದು ಗರಿಕೆ ಇಟ್ಟು ಮತ್ತೊಂದು ಗರಿಕೆ ನಾವು ಇನ್ನೊಂದು ಪ್ರದಕ್ಷಿಣೆ ಇಡ್ತಾ ಇರಬೇಕು. 21 ನಮಸ್ಕಾರ 21 ಗರಿಕೆ ಇಡಬೇಕು. ಅದು ಇಟ್ಟರೆ ಫಲಪೂರ್ವ ಏನಿರುತ್ತೋ, ಆ ಕಾರ್ಯಕ್ರಮ ಏನಿರುತ್ತೋ, ಮದುವೆ ಆಗಲಿ, ಇಲ್ಲ ಉದ್ಯೋಗ ಆಗಲಿ, ಬೇರೆ ಹೊರದೇಶಕ್ಕೆ ಹೋಗೋದಾಗಲಿ, ಎಲ್ಲವೂ ಸಹ ಪ್ರಾಪ್ತಿ ಆಗಿದೆ ಅವರಿಗೆ.
ಹೌದು, ಈ ದೇವಸ್ಥಾನದ ವಿಶೇಷತೆಯೇ ಗರಿಕೆ ಎಂದರೆ ತಪ್ಪಾಗಲಾರದು. ಹೀಗೆ ಹಚ್ಚ ಹಸುರಿನ ಗರಿಕೆ ಕಟ್ಟೊಂದನ್ನು ಹಿಡಿದುಕೊಂಡು 21 ಬಾರಿ ಪ್ರದಕ್ಷಿಣೆ ಹಾಕುತ್ತಾ 21 ಗರಿಕೆ ಕಡ್ಡಿಗಳನ್ನು ಈ ಗಣೇಶನಿಗೆ ಸಮರ್ಪಿಸಬೇಕು. ಆ ಬಳಿಕ ಗರಿಕೆ ಪ್ರಿಯ ಗಣೇಶನ ಎದುರಲ್ಲೇ ಇರೋ ಮೂಷಕನ ಕಿವಿಯಲ್ಲಿ ನಮ್ಮ ಕೋರಿಕೆಯನ್ನು ಮೆಲುಧ್ವನಿಯಲ್ಲಿ ಅರುಹಬೇಕು. 21ನೇ ದಿನದಂದು ಗಣೇಶನಿಗೆ ಅರ್ಚನೆ ಮಾಡಿಸಿ ನನ್ನ ಕೋರಿಕೆಯನ್ನು ದಯವಿಟ್ಟು ಆದಷ್ಟು ಶೀಘ್ರವೇ ಈಡೇರಿಸುವಂತೆ ಮಾಡು ತಂದೆ ಅಂತ ಭಕ್ತಿ ಭಾವದೊಂದಿಗೆ ಕೈ ಮುಗಿದು ಬೇಡಿಕೊಳ್ಳಬೇಕು. ಆಗ ಒಂದು ದಿನ ನಮಗೆ ಸಂತಸದ ಸುದ್ದಿಯೊಂದು ಕಿವಿಗೆ ಬೀಳುವುದರೊಂದಿಗೆ ನಾವೊಂದುಕೊಂಡ ಹರಕೆಯನ್ನು ಆ ಭಗವಂತ ಈಡೇರಿಸಿರುತ್ತಾನೆ ಅಂತಾನೆ ಅರ್ಥ. ಹೌದು, ಗರಿಕೆ ಕೊಟ್ಟರೆ ಹರಕೆ ಈಡೇರಿಸ್ತಾನೆ ಈ ಬಲಮುರಿ ಗಣೇಶ ಅಂತ ಹೇಳಲಾಗುತ್ತೆ. ಹಾಗಾದರೆ ಇಲ್ಲಿನ ಭಕ್ತರು ಯಾವ ರೀತಿಯಾಗಿ ತಮ್ಮ ಹರಕೆಯನ್ನು ಈಡೇರಿಸ್ಕೊಳ್ತಾರೆ, ಬನ್ನಿ ಏನು ಹೇಳ್ತಾರೆ ಅವರನ್ನೇ ಕೇಳುವ.
ಗರ್ಗೆ ಇದ್ದರೆ ಗಣೇಶ ಗರ್ಗೆ ಪ್ರಿಯ. ಆ್ಯಕ್ಚುಲಿ ಮೇನ್ ಗರ್ಗೆ ರಾಹು ಸಂಬಂಧಪಟ್ಟಿರೋದು. ಗರ್ಗೆ ಗಣೇಶಗೆ ಹಾಕಿದ್ರೆ ರಾಹು ಗ್ರಹ ಶಾಂತ ಆಗುತ್ತೆ.
ಓಂ ಗಂ ಗಣಪತಯೇ ನಮಃ. ಗಣೇಶ ಯಾವತ್ತೂ ನಂಬಿದವ್ರನ್ನ ಕೈ ಬಿಡಲ್ಲ. ನನಗಂತೂ ಆ ನಂಬಿಕೆ ಇದೆ. ಇಲ್ಲಿ ಹೋಗ್ತಾ ಬರ್ತಾ ನಾನು ಯಾವತ್ತೂ ದೇವ್ರಿಗೆ ಕೈ ಮುಗದೇ ಹೋಗೋದು.
ಏನು ಅಷ್ಟು ಅರ್ಜೆಂಟ್ ಕೆಲಸ ಇದ್ರೂ ನಾನು ವಿನಾಯಕ ಕೈ ಮುಗಿದೇ ಹೋಗ್ತಾ ಇದ್ದೀನಿ. ಅವ್ರು ನಮಗೆ ಒಂದು ಕೈ ಬಿಡಲ್ಲ ಅಂತ ನನ್ನ ನಂಬಿಕೆ ಇದೆ.
ನಮ್ಮ ಇಷ್ಟಾರ್ಥ ನಮ್ಮ ಮಕ್ಕಳ ಎಜುಕೇಷನ್ ಆಗಿದೆ, ನನ್ನ ಜಾಬಿನ ವಿಷಯದಲ್ಲಾಗಿದೆ. ಈಗ ನಮ್ಮ ಮಕ್ಕಳಿಗೆ ಸಾಫ್ಟ್ವೇರ್ ಇಂಜಿನಿಯರಲ್ಲಿ ಕೆಲಸ ಆಗಿದೆ, ಎಲ್ಲ ಆಗಿದೆ ನಮಗೆ. ನಾವು ಅದಕ್ಕೆ ಇಲ್ಲಿ ಅಲ್ಲಿ ತುಂಬ ದೂರದಿಂದ ಬರ್ತಾ ಇದ್ದೀವಿ. ಈಗಲೂ ಬಿಡೋಕ್ಕೆ ಇಷ್ಟ ಇಲ್ಲ. ಅಂದರೆ ಏನು ತೊಂದರೆ ಬರುತ್ತೋ ಅದಕ್ಕೆ ಗಣೇಶನ ಪೂಜೆ ಮಾಡದೆ ನಾವು ಹೋಗೋದೇ ಇಲ್ಲ. ಪ್ರತಿ ಇದಕ್ಕೂ ಬರ್ತೀವಿ.
ಮನೆಯಲ್ಲಿ ಸ್ವಲ್ಪ ಇದು ಇತ್ತು, ಪ್ರಾಬ್ಲಮ್ ಇದ್ದು ಸ್ವಲ್ಪ ಸಾಲ್ವ್ ಆಗ್ತಾ ಇದೆ. ಅದಕ್ಕೆ ದಿವಸ ಮೇಲೆ ದೇವ್ರ ಮೇಲೆ ನಂಬಿಕೆ ಇದೆ. ನಾನು ದಿವಸ ಬರ್ತಾ ಇರ್ತೀನಿ. ನಾವು ಜೈನು ಇದು.
ಪ್ರತಿ ತಿಂಗಳು ಇಲ್ಲಿಗೆ ಚೌತಿ, ಸಂಕಷ್ಟ ಚೌತಿ, ಸತ್ಯನಾರಾಯಣ ಪೂಜೆ, ಆಮೇಲೆ ಷಷ್ಠಿ ಪೂಜೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದನ್ನು ತಪ್ಪಿಸದೆ ನಾವು ಪೂಜೆ ಕೊಡ್ತಾನೇ ಇದ್ದೀವಿ. ಸೊ ಇದರಿಂದ ನಮ್ಮ ಮನಸ್ಸಿಗೂ ನಮ್ಮ ಮನೆಗೂ ಎಲ್ಲ ಒಳ್ಳೆಯದಾಗ್ತಿದೆ ಅಂತ ನಮ್ಮ ಭಾವನೆ.
ನಾನು ಈ ಗಣೇಶನ ದೇವಸ್ಥಾನ ಓಪನ್ ಆದಾಗ್ಲಿಂದ ಬರ್ತಾ ಇದ್ದೀನಿ. 15 ವರ್ಷ ಆಗಿರಬೇಕು ಅನ್ಕೋತೀನಿ. ಇಲ್ಲಿ ಬಂದಮೇಲೆ ಒಂಥರ ಒಂದು 10 ನಿಮಿಷ ಕೂತ್ಕೊಂಡ್ರು ಒಳ್ಳೆ ನೆಮ್ಮದಿ ಸಿಗತ್ತೆ. ಎಲ್ಲ ದೇವ್ರನ್ನೂ ಹುಡ್ಕೊಂಡು ಹೋಗೋ ಬದಲು ಗಣೇಶ ನಮ್ಮ ಮನೆಯಿಂದ 4 ಹೆಜ್ಜೆ ನಡೆದ್ರೆ ಸಿಗತ್ತೆ. ಸೊ ಅದೇ ನಮ್ಮ ಭಾಗ್ಯ ಅಂತ ಅನ್ಕೋತೀವಿ.
ವಿಜಯನಗರ ಮತ್ತು ಗೋವಿಂದರಾಜನಗರದ ಕೊಂಡಿಯಂತಿರೋ MC ಲೇಔಟ್ನ 18ನೇ ಕ್ರಾಸ್ನಲ್ಲಿರೋ ಫುಡ್ ಸ್ಟ್ರೀಟ್ ಬಳಿಯ ಬಲಮುರಿ ಗಣೇಶ ದೇವಸ್ಥಾನವು ಇಲ್ಲಿನ ಬಹುತೇಕ ನಿವಾಸಿಗಳಿಗೆ ಗೊತ್ತು. ಅಷ್ಟೇ ಯಾಕೆ, ಈ ದೇವಸ್ಥಾನದಿಂದ ಕೂಗಳತೆ ದೂರದಲ್ಲಿ ಮನೆ ಹೊಂದಿರೋ ಸಿಎಂ ಸಿದ್ದರಾಮಯ್ಯ ಹಾಗೂ ಕೇಂದ್ರ ಸಚಿವರಾದ ವಿ ಸೋಮಣ್ಣನವರ ಕುಟುಂಬಸ್ಥರು ಕೂಡ ಕಳೆದ 18 ವರ್ಷಗಳಿಂದಲೂ ಈ ದೇವಸ್ಥಾನಕ್ಕೆ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುವುದು ಉಂಟು.
ಬಲಮುರಿ ಗಣಪತಿ ವಿಶೇಷತೆ ಏನಂದರೆ, ತಮ್ಮ ಒಂದು ಅನಿಸಿಕೆಗಳನ್ನ ಏನಿರುತ್ತೋ ಮನುಷ್ಯನಲ್ಲಿ ಅದನ್ನು ಕೇಳ್ಕೊಳ್ಳಿಕ್ಕಾಗಿ ಗರಿಕೆ ಸೇವೆ ಮಾಡ್ತಾರೆ. ಕೆಲವರು ಬೆಲ್ಲದಾರತಿ ಹತ್ತಾರೆ ಮಂಗಳವಾರ ಮಂಗಳವಾರ. ಖಾಲಿ ಇದಕ್ಕೆ 21 ದಿವಸ ಅಥವಾ 48 ದಿವಸ ಮಾಡೋ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಅಲ್ಲಿ ಅವ್ರು ಏನು ಕೋರಿಕೆ ಇದೆಯೋ ಈ ಮೋಷಕ ವಾಹನ ಬಲಗಡೆ ಕಿವಿನಲ್ಲಿ ಕುಳಿತು ಶ್ರದ್ಧಾಭಕ್ತಿಯಿಂದ ಕೇಳ್ಕೊಳ್ಬೇಕು. 21 ಪ್ರದಕ್ಷಿಣೆ ಹಾಕೊಂಡಿದ್ದಾರೆ. ಕೆಲವರು 48 ದಿವಸ ಮಾಡೋ 48 ಪ್ರದಕ್ಷಿಣೆ ಹಾಕ್ತಾರೆ. ಚಾಲಿ ಇದಕ್ಕೆ ಸುಬ್ರಹ್ಮಣ್ಯ ನವಗ್ರಹ ಅವರಿಗೆಲ್ಲ ಸಮರ್ಪಣೆ ಮಾಡ್ತಾರೆ. ಲಾಸ್ಟಲ್ಲಿ ದೇವರಿಗೆ ಏನು ಕೇಳ್ಕೋಬೇಕು ಅನ್ನೋ ಅದನ್ನು ಕಾಣಿಕೆ ರೂಪದಲ್ಲಿ ಸಲ್ಲಿಸೋರು ಇದ್ದಾರೆ. ಎಲ್ಲ ಭಕ್ತಾದಿಗಳು ಎಲ್ಲರಿಗೂ ಅನುಗ್ರಹ ಸಿಕ್ಕಿ ಹೊರಗಡೆ ದೇಶದಲ್ಲಿದ್ದಾರೆ, ಇಲ್ಲೂ ಇದ್ದಾರೆ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಆಗಾಗ ಬಂದು ದೇವರನ್ನ ಕಾಣಿಸ್ತಾ ಇರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಿ ಎಲ್ಲರಿಗೂ ಶುಭ ಕಾರ್ಯವಾಗಲಿ ಅಂತ ಕೇಳ್ಕೊಂಡು ನಮಸ್ಕಾರಗಳು.
ಅವರವರ ಇಚ್ಛೆ ಕೋರಿಕೆಗಳ ಅನುಸಾರ ವಿಜಯನಗರದ ಈ ವರಸಿದ್ಧಿ ವಿನಾಯಕ ಅಭಯಹಸ್ತ ನೀಡುತ್ತಾನೆಂಬುದಕ್ಕೆ ಯಾವ ಸಂದೇಹವೂ ಇಲ್ಲ ಅನ್ನೋದು ಬಲಮುರಿ ದೇವಸ್ಥಾನಕ್ಕೆ ಬರುವ ಭಕ್ತ ಜನರ ಅಭಿಪ್ರಾಯ. Bureau report, Samyukta Karnataka digital media, Bengaluru.
ನೋಡಿದ್ರಲ್ಲ ವೀಕ್ಷಕರೇ, ಬಲಮುರಿ ಗಣೇಶ ದೇವಸ್ಥಾನದ ಮಹಿಮೆ ಎಂಥದ್ದು ಮತ್ತು ಮಹತ್ವ ಏನು ಅನ್ನೋದನ್ನು ತಾವು ನೋಡಿದ್ರಿ. ಸೊ ದಿನವೂ ಕೂಡ ನಾವು ವಿಜಯನಗರದವರಾಗಿದ್ದೇವೆ, ಆಸುಪಾಸದವರೇ ಆಗಿದ್ದೇವೆ. ಹೀಗಾಗಿ ದಿನಾಲೂ ಇಲ್ಲಿ ದೇವಸ್ಥಾನವನ್ನು ನಾವು ನೋಡ್ತಾ ಇರ್ತೀವಿ ಅಂತ ತಾವು ಅಂದ್ಕೊಂಡಿರ್ಬೋದು. ಹಾಗಾದರೆ ತಡ ಯಾಕೆ? ಇನ್ನು ಮುಂದೆ ಬಲಮುರಿ ಗಣೇಶ ದೇವಸ್ಥಾನಕ್ಕೆ ಬರುವಾಗ ಒಂದು ಗರಿಕೆಯನ್ನು ಕೊಟ್ಟರೆ ಸಾಕು, ನಿಮ್ಮ ಹರಕೆ ಈಡೇರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವಸ್ಥಾನದ ಮಹತ್ವದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ Samyukta Karnataka ದಿನಪತ್ರಿಕೆ. ನಮಸ್ಕಾರ.